ಕುದುರುದ ಸಿರಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಪ್ರಣವ ಸ್ವರೂಪಿ ಕಟಿಲಪ್ಪೆನ ವಿಚಾರಗು ಕೆಬಿಯಕ್ಕ. ಕಟಿಲ ತಲತ್ತ ಅಪ್ಪೆನ ವಿಚಾರ ಮಾತೆರೆಗ್ಲ ತೆರಿನವೇ. ಆಂಡ ಇನಿ ನಮನ ದಿಟ್ಟಿನ ಅಪ್ಪೆಗ್ ಪ್ರಿಯವಾಯಿನಂಚಿತ್ತಿನ ಗೆಜ್ಜೆ ಸೇವೆದಂಚಿ ಪಾರಾಗ. ಕಟಿ ಪ್ರದೇಶಡು ಪರಪಿನ ನಂದಿನಿ ಸುದೆ ಸರಿ ಸುಮಾರು ಎಲ್ಪ ವರ್ಷ ಪಿರಾಕಡು ಬತ್ತಿ ಭಾರೀ ಬರ್ಸಗು ಉರ್ಕುದು ತಮಿಲದು ಬಿರ್ಸಡು ತನ್ಕು ತಿಕ್ಕಿನವೇನು ಮಾತೆನೆಲ್ಲ ಕೊಚ್ಚೊಂದು ಪೋನಗ ಬೊಲ್ಲ ಎರ್ಕಿನ ಆದಿನ ಮಾನುಡು ದೇವಲ್ಯ ಮೂರ್ತಿನ ಅರಾದ ಪತಿನ ಚಿತ್ತಿನ ದಿವಂಗತ ಗೋಪಾಲಕೃಷ್ಣ ಅಸ್ರಣ್ಯರೇ ಅಪ್ಪೆನ ಮೂರ್ತಿನ ಅರಾದ ಪತದೆ ಅಸ್ರಣ್ಯರ್ನ ಭಕ್ತಿಗೆ ಅಪ್ಪೆ ಪ್ರಸನ್ನರಾದ ಬೊಲ್ಲ ಚತ್ತಿನಂಗೆ. ಬಂದುಲೆ ಈ ವಿಚಾರ ಮಾತೆರೆಗ್ಲ ತೆರೆದಿನವೇ. ಅಂಡ ಯಾನ್ ಇನಿ ಪನರೆಗ್ ಪಿದಾಡ್ದಿನಿ ಆ ಕಾರ್ನಿಕದ ಕಲೆಂಬಿದ ಕತೆನೆ. ಅಪ್ಪೆನ ತಲುಕು ಬರ್ಪಿನ ಭಕ್ತರಿಗೆ ಅನ್ನ ಪ್ರಸಾದಗಾದ ಗೆತ್ತದೀನಂಚಿತ್ತಿನ ಅರಿ ಬೊಕ್ಕ ಅಪ್ಪೆನ ಗೆಜ್ಜೆ ಸೇವೆದ ಆಟದ ಪರಿಕಾರಲು. ಆಟದ ಗೆಜ್ಜೆಲು ಇತ್ತಿ ಕಲಂಬಿ ಆನಿ ಎರ್ಕದಿ ಭಾರಿ ಬುಲ್ಲೊಗು ಪರಪಿ ನೀರುದ ರಭಸಗು ದೇವಾಲಯದ ಗೋಪುರನೇ ಕೊಚ್ಚಿದು ಪೊಂಡಲ. ಈ ಆಟದ ಗೆಜ್ಜೆ ಇತ್ತಿ ಕಲೆಂಬಿ ಮಾತ್ರ ದೇವಸ್ಥಾನದ ಕೊಡಿಮರತ ಎದುರುಡು ಬತ್ತದು ಉಂತುಂಡುಗೆ. ಒಂದು ದಾಯ ಇಂಚ ಒಂದು ದಾದ ಚೋದ್ಯ ಪನ್ನಗ ಅಪ್ಪಿಗ್ ಪ್ರಿಯವಾಯಿನಿ ಗೆಜ್ಜೆ ಸೇವೆ. Yakshagana ಆಟ ಅಂಚಾದೆ ಏರು ಅಪ್ಪೆನ ಆಟ ಗೊಬ್ಬವೆರ ಅಕ್ಲೆಗ್ ಭಾರೀ ಬೇಗ ಪ್ರಸನ್ನ ಆಪಿನಿ ಕಟಿಲಪ್ಪೆ. ವಿದ್ಯೆ ಎರೆಮಂಡೆಗ್ ಪತ್ತುಜಿ, ಎರೆಗ್ ಉದ್ಯೋಗ ಇಚ್ಚಿ, ಎರೆಗ್ ಉಷರು ತತ್ತು ದಿಪ್ಪುಂಡು, ಎರೆಗ್ ಪತಿನ ಮುಟ್ಟಿನ ಇಚ್ಚಿ, ಅಕಲು ನಿಷ್ಕಲ್ಮಶ ಉಡಲಡು ಅಪ್ಪೆ ಇರೆನ ಗೆಜ್ಜೆ ಸೇವೆನು ಸಂಪೂರ್ಣವಾದ ಪುಲ್ಯ ಮುಟ್ಟ ತುಪ್ಪೆ ಪನ್ಪಿನ ಪರಕೆ ಪಂಡದು ಶುದ್ಧ ಮನಸ್ಸುಡು ಅಪ್ಪೆನ ಗೆಜ್ಜೆ ಸೇವೆ ಆಟನ ತೋಂಡ ಅಕ್ಲೆನ ಪ್ರಾರ್ಥನೆ ಫಲಿತ್ತು ಬರ್ಪುಂಡಿಗೆ. ವಿದ್ಯೆ ದಾಂತಿ ನಾಯಗ ವಿದ್ಯೆ, ಬೇಲೆ ದಾಂತಿ ನಾಯಗ ಬೇಲೆ, ಹುಷಾರು ತತ್ತಿ ನಾಯಗ ಆರೋಗ್ಯ, ಅಡ್ಡಿ ವಿಡ್ಡೂರ ವಿಘ್ನಲೆನ್ ಪೂರ ದಡೆ ಆದೆ ಅಪ್ಪೆ ನಮನ ಕಾಪು ರಕ್ಷಣೆ ಮನ್ಪೆರಿಗೆ. ಕುಡರ ನಮ್ಮ ಮಾತೆರ್ಲ ಸೇರ್ದ ನಟ್ಟೊಂಗ ಸ್ವಾಮಿ ಅಪ್ಪೆ ಬಂದೆ.
ಬ್ರಹ್ಮಾಂಡ ಶಕ್ತಿಗ್ ಚಾಲಕಿ ನವಗ್ರಹ ರಾಶಿ.
ನಿತ್ತಾವ ಶರಣ.
ಸುಪ್ರಭಾತಯ ಓ ದುರ್ಗಾಂಬೆ.
ಸರ್ವಮಂಗಲೇ ದೇವಿ ಮಾಯೆ ಮಾತ ಜೀವಿಲೆಗ್ ಈಯೇ ಅಪ್ಪೆ ಸುಪ್ರಭಾತನೋ ಪನಿಯರೆ ಲೋಕ.
ಕಾತೊಂದುಂಡು ಓ.